ನಮಸ್ಕಾರ, Vartha Bharati ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ತಮ್ಮ ಪುತ್ರ BY Vijayendra ಅವರ ಪಟ್ಟವನ್ನು ಗಟ್ಟಿ ಮಾಡಬೇಕು ಅಂತ ಮಾಜಿ ಮುಖ್ಯಮಂತ್ರಿ BS Yediyurappa ಈಗ ಅಖಾಡಕ್ಕೆ ಇಳಿದಿದ್ದಾರೆ. ಅವರೇ ದೆಹಲಿಗೆ ಹೋಗಿ B J P high command ನಾಯಕರನ್ನು ಭೇಟಿ ಮಾಡಿ ತಮ್ಮ ಪುತ್ರನನ್ನು ರಕ್ಷಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕೆ ಯಡಿಯೂರಪ್ಪ ಅಖಾಡಕ್ಕೆ ಇಳಿಬೇಕಾದಂಥ ಪರಿಸ್ಥಿತಿ ಬಂತು? ಬಿ ಜೆ ಪಿಯಲ್ಲಿ ಏನು ನಡೀತಿದೆ? ಅದರಲ್ಲೂ ಇತ್ತೀಚೆಗೆ ಎಲ್ಲೂ ಓಡಾಡದೇ ಇದ್ದಂತಹ, ಹೊರಗಡೆನೇ ಬರದೇ ಇದ್ದಂತಹ ಯಡಿಯೂರಪ್ಪ ದೆಹಲಿಗೆ ಹೋಗಬೇಕಾದಂಥ ಪರಿಸ್ಥಿತಿ ಯಾಕೆ ಬಂತು? ಬಿ ಜೆ ಪಿ ಬೆಳವಣಿಗೆ, ರಾಜ್ಯ ಬಿ ಜೆ ಪಿಯ ಅಧ್ಯಕ್ಷರ ಬದಲಾವಣೆ ವಿಷಯ ಅಷ್ಟು ಸೀರಿಯಸ್ ಆಗಿದೆಯಾ? ಎಲ್ಲದರ ಬಗ್ಗೆ ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಬಿ ಜೆ ಪಿ ಭಿನ್ನಮತೀಯರ ತಂಡ ದೆಹಲಿಗೆ ದೆಹಲಿಗೆ ತಲುಪಿ ಈಗ ಮೂರು ದಿನ ಆಗಿದೆ. ಮೂರು ದಿನದಿಂದ ಅವರು ದೆಹಲಿಯಲ್ಲೇ ಠಿಕಾಣಿ ಹೂಡಿ ವಿಜಯೇಂದ್ರ ವಿರುದ್ಧ ಏನೆಲ್ಲ ಕಾರ್ಯತಂತ್ರವನ್ನು ರೂಪಿಸಬಹುದೋ ಅದನ್ನೆಲ್ಲವನ್ನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ B J P high command ನಾಯಕಿ ನಾಯಕರಿಗೆ BY Vijayendra ಒಬ್ಬ ವಿಫಲ ನಾಯಕ, ರಾಜ್ಯಾಧ್ಯಕ್ಷರಾಗಿ ವಿಫಲರಾಗಿದ್ದಾರೆ, ಸಂಘಟನೆ ಸೊರಗಿದೆ ಅನ್ನುವಂಥದ್ದನ್ನು ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ತತ್ಕ್ಷಣಕ್ಕೆ BY Vijayendra ಅವರನ್ನು ಕಿತ್ತಾಕೊಡ್ಬೇಕು ಅಂತ ಪ್ಲಾನ್ ಇಲ್ಲದೇ ಇದ್ದರು ಒಟ್ಟಿನಲ್ಲಿ Vijayendra not up to the mark ಅನ್ನುವಂತಹ ರೀತಿಯಲ್ಲಿ ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಡ್ಬೇಕು ಅಂತೇಳಿ ಪ್ರಯತ್ನವನ್ನು ಪಡ್ತಿದ್ದಾರೆ ಬಿ ಜೆ ಪಿಯ ಭಿನ್ನಮತೀಯ ನಾಯಕರು. Kumar Bangarappa, Ramesh Jarkiholi, Siddeshwar, B P Harish, N R Santosh ಇವರೆಲ್ಲ ಈಗ ದೆಹಲಿನಲ್ಲಿದ್ದಾರೆ. ದೆಹಲಿನಲ್ಲಿ ರಾಜ್ಯ ಬಿ ಜೆ ಪಿ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅವರನ್ನು ಭೇಟಿ ಮಾಡಿದ್ದಾರೆ. ಅದಲ್ಲದೆ ಬೇರೆ ಬೇರೆಯವರನ್ನು ಭೇಟಿ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಭೇಟಿ ಮಾಡಿದ್ದಾರೆ, ಪ್ರಹ್ಲಾದ್ ಜೋಶಿನ ಭೇಟಿ ಮಾಡಿದ್ದಾರೆ, ಸೋಮಣ್ಣ ಅವರನ್ನು ಭೇಟಿ ಮಾಡಿದ್ದಾರೆ. ಹೀಗೆ ಬೇರೆ ಬೇರೆಯವರನ್ನು ಭೇಟಿ ಮಾಡಿ ವಿಜಯೇಂದ್ರ ವಿರುದ್ಧ ಕಾರ್ಯತಂತ್ರವನ್ನು ರೂಪಿಸ್ತಿದ್ದಾರೆ. ಇದು ಬಹುಶಃ ಸೀರಿಯಸ್ ಆಗ್ತಿದೆ ಅಂತೇಳಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪಗೆ ಅನಿಸಿರಬೇಕು. ಅದೇ ಕಾರಣಕ್ಕೋಸ್ಕರ ಈಗ ಖುದ್ದಾಗಿ ಅವರೇ ಅಖಾಡಕ್ಕೆ ಇಳಿದಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಅವರು ಈಗ ದೆಹಲಿಗೆ ಹೋಗಿದ್ದಾರೆ. ದೆಹಲಿನಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿದ್ದಾರೆ. ದೆಹಲಿಗೆ ಹೋಗ್ಲಿಕ್ಕೆ ಅವ್ರು ಹೇಳ್ತಿರುವಂಥ ಕಾರಣ, ದೆಹಲಿಗೆ ಹೋಗಿರೋದಕ್ಕೆ ಅವ್ರು ಹೇಳ್ತಿರುವಂಥ ಕಾರಣ ಏನಪ್ಪಾ ಅಂತಂದರೆ, ಯಡಿಯೂರಪ್ಪ ವಿರುದ್ಧ ನಿಮಗೆಲ್ಲ ಗೊತ್ತು ಫೋಕ್ಸೋ ಪ್ರಕರಣ ಇದೆ, ಅದಕ್ಕೆ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನು ಏರಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ವಕೀಲರನ್ನ ಭೇಟಿ ಮಾಡಲಿಕ್ಕೆ, ಅವ್ರ ಜೊತೆ ಚರ್ಚೆ ಮಾಡಲಿಕ್ಕೆ, ಪ್ರಕರಣದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಹೋಗಿದ್ದಾರೆ ಅಂತ ಹೇಳಲಾಗ್ತಿದೆ. ಆ ಥರದ ಮಾಹಿತಿಗಳು ಯಡಿಯೂರಪ್ಪ ಆಪ್ತ ವಲಯದಿಂದ ಬರ್ತಾ ಇದೆ.
ಅದು ನಿಜ. ಅದರ ಜೊತೆ ಜೊತೆಗೆ ಅವರು B J P high command ನಾಯಕರನ್ನ ಒಲಿಸ್ಕೊಳ್ಳುವಂಥ ತಂತ್ರವನ್ನು ಮಾಡ್ತಾ ಇದ್ದಾರೆ. ಬಿ ಜೆ ಪಿ ನಾಯಕರಿಗೆ ಸ್ವತಃ ಅವರೇ ಹೋಗಿ ತಮ್ಮ ಪುತ್ರನ ಪರವಾಗಿ ಲಾಬಿ ಮಾಡ್ತಿದ್ದಾರೆ. ಯಾವ ಕಾರಣಕ್ಕೂ ವಿಜಯೇಂದ್ರ ಅವರನ್ನು ಬದಲಾವಣೆ ಮಾಡಬೇಡಿ ಅನ್ನುವಂಥ ಒಂದು ಒತ್ತಡ ಇರ್ತಿರ್ಬೋದು, ಇನ್ನೊಂದು ಮನವಿಯನ್ನು ಕೂಡ ಮಾಡ್ತಿರ್ಬೋದು. ವಿಜಯೇಂದ್ರ ಅವರಿಂದ ಕಿತ್ಕೊಂಡ್ರೆ ಏನಾಗುತ್ತೆ ಅಂತೇಳಿ ಯಡಿಯೂರಪ್ಪ ಹಿಂದೆ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯ ತಂತ್ರವನ್ನು ಮಾಡಿದರು, ಒತ್ತಡ ತಂತ್ರವನ್ನು ಅನುಸರಿಸಿದ್ರು, ಸಮ್ಟೈಮ್ಸ್ ಬ್ಲ್ಯಾಕ್ ಮೇಲನ್ನು ಕೂಡ ಮಾಡಿದ್ದು ಬಿ ಜೆ ಪಿಯ ಹೈಕಮಾಂಡ್ಗೆ. ಈಗ ಪರ್ಟಿಕ್ಯುಲರ್ಲಿ ಹೀಗೆ ಮಾಡಿದ್ದಾರೆ ಅಂತ ಇನ್ನೂ ಗೊತ್ತಾಗ್ತಿಲ್ಲ, ಇದು ಇನಿಷಿಯಲ್ ಸ್ಟೇಜಲ್ಲಿ ಇದೆ. ಆದರೆ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿರೋದು ನಿಜ, ಭೇಟಿ ಮಾಡಿ ಪುತ್ರನ ಪರವಾಗಿ ಲಾಬಿ ಮಾಡ್ತಿರೋದು ನಿಜ. ಫೋಕ್ಸೋ ಪ್ರಕರಣ ಅದು ಒಂದು ನೆಪ ಅಥವಾ ಅದು ಕೂಡ ಇರ್ಬೋದು, ಇದೆ. ಆದರೆ ಮುಖ್ಯವಾಗಿ ಯಡಿಯೂರಪ್ಪ ಈ ವಯಸ್ಸಿನಲ್ಲಿ ಅವರು ದೆಹಲಿಗೆ ಹೋಗಿರೋದು ಪುತ್ರನ ಪರವಾಗಿ ಲಾಬಿ ಮಾಡಲಿಕ್ಕೆ ಅಂತೇಳಿ ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಇಷ್ಟೆಲ್ಲವನ್ನೂ ಮೀರಿ ಬಿ ಜೆ ಪಿಯ ಹೈಕಮಾಂಡ್ ಈಗಲೇ ರಾಜ್ಯ ಬಿ ಜೆ ಪಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಿಬಿಡುತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಆದರೆ ಎರಡೂ ಬಣದವರ ತಂತ್ರಗಾರಿಕೆ ಅಥವಾ ತಯಾರಿ ಏನಪ್ಪ ಅಂತಂದರೆ, ಯಾವುದೇ ಮೂಮೆಂಟಲ್ಲಾಗಲಿ ನಾವು ಹೇಳ್ದವರು ಅಧ್ಯಕ್ಷ ಆಗಬೇಕು, ವಿಜಯೇಂದ್ರ ಮನೆಗೆ ಹೋಗಬೇಕು ಅನ್ನೋದು ಭಿನ್ನಮತೀಯರ ತಂತ್ರಗಾರಿಕೆ ಅಥವಾ ಲೆಕ್ಕಾಚಾರ. ಅದಕ್ಕೋಸ್ಕರ ನಾವು ನಿರಂತರವಾಗಿ ಪ್ರಯತ್ನ ಮಾಡಬೇಕು ಮತ್ತು ನಿರಂತರವಾಗಿ ವಿಜಯೇಂದ್ರ ಒಬ್ಬ ವಿಫಲ ನಾಯಕ ಅನ್ನೋದನ್ನು ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಡ್ಬೇಕು ಅಂತೇಳಿ ಅವರು ಅವರ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಆ ಸ್ಥಾನವನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ, ಬಿ ಜೆ ಪಿಯ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಏನೆಲ್ಲ ತಂತ್ರಗಾರಿಕೆಯನ್ನು ಮಾಡಬೇಕು ಅದನ್ನು ಮಾಡ್ತಿದ್ದಾರೆ. ಮುಖ್ಯವಾಗಿ ಹೈಕಮಾಂಡ್ ನಾಯಕರನ್ನು ಒಲಿಸಿಕೊಳ್ಳುವಂತಹ, ಅವರಿಗೆ ಏನೋ ವಿಜಯೇಂದ್ರ ಅವ್ರನ್ನ ತೆಗೆದ್ರೆ ಸದ್ಯಕ್ಕೆ ಸೂಕ್ತ ವ್ಯಕ್ತಿ ಸಿಗಲ್ಲ ಅನ್ನುವಂತಹ ರೀತಿಯಲ್ಲಿ ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಆಬ್ವಿಯಸ್ಲಿ ಲಿಂಗಾಯತ ಎನ್ನುವಂತಹ ಜಾತಿ ಕಾರ್ಡನ್ನು ಪ್ಲೇ ಮಾಡ್ತಿದ್ದಾರೆ, ಯಡಿಯೂರಪ್ಪ ಲೆಗಸಿಯನ್ನು ಪ್ಲೇ ಮಾಡ್ತಿದ್ದಾರೆ. ಯಡಿಯೂರಪ್ಪ ಅನ್ನೋ ಕಾರಣಕ್ಕೋಸ್ಕರ ಓಟ್ ಬರುತ್ತೆ, ಅದೇ ರೀತಿ ಲಿಂಗಾಯತ ಅನ್ನೋ ಕಾರಣಕ್ಕೋಸ್ಕರ ಓಟ್ ಬರುತ್ತೆ. ಈಗ ಒಂದೊಮ್ಮೆ ವಿಜಯೇಂದ್ರ ಅವರನ್ನ ಬದಲಾವಣೆ ಮಾಡಿಬಿಟ್ರೆ ಯಡಿಯೂರಪ್ಪ ಹೆಸರಿನಲ್ಲಿ ಬರುವಂಥ ಓಟ್ಗಳಿಗೆ ಧಕ್ಕೆ ಆಗುತ್ತೆ. ಲಿಂಗಾಯತರನ್ನ ಡಿಸ್ಟರ್ಬ್ ಮಾಡಿದ್ರೆ, ಅಂದರೆ ಮೀನ್ಸ್ ಬೇರೆ ಬೇರೆ ಮಾತುಗಳು ಕೇಳಿಬರ್ತಿದಾವಲ್ಲ, ಬೇರೆ ಬೇರೆಯವ್ರನ್ನ ಮಾಡಬಹುದು ಅಂತ, ಒಂದೊಮ್ಮೆ ಲಿಂಗಾಯತರನ್ನ ಬದಲಾಯಿಸಿ ಬೇರೆಯವರಿಗೆ ಕೊಟ್ಟರೆ ಅದು ಕೂಡ ಪಕ್ಷಕ್ಕೆ ನಷ್ಟ ಆಗತ್ತೆ ಅನ್ನೋ ರೀತಿಯಲ್ಲಿ ಅವರು ಹೈಕಮಾಂಡ್ಗೆ ಕನ್ವಿನ್ಸ್ ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತಿದ್ದಾರೆ. ಈಗ ಇಬ್ಬರೂ ಕೂಡ ಈಗ ತಿಳಿದು ಬರ್ತಿರುವಂಥ ಮಾಹಿತಿಯ ಪ್ರಕಾರ ರಾಜ್ಯ ಬಿ ಜೆ ಪಿಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅವರನ್ನಷ್ಟೇ ರೀಚ್ ಆಗಿರೋದು. ಅವ್ರ ಮೇಲಿನ ಅಂದರೆ ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರನ್ನಾಗಲಿ ಅಥವಾ ಬಿ ಜೆ ಪಿಯಲ್ಲಿ ಏನಾದ್ರು ನಿರ್ಧಾರ ಮಾಡಬೇಕು ಅಂತಂದಾಗ ಬಹಳ ಮಹತ್ವದ ಪಾತ್ರ ವಹಿಸುವಂತಹ ಅಮಿತ್ ಶಾ ಅವರನ್ನಾಗಲಿ ಭೇಟಿ ಮಾಡಿಲ್ಲ. ಅಮಿತ್ ಶಾ ಅವರನ್ನು ಭೇಟಿ ಮಾಡದೆ ಯಾವ ಬದಲಾವಣೆಯೂ ಆಗಲ್ಲ, ಯಾವ ಬೆಳವಣಿಗೆಯೂ ಆಗಲ್ಲ. ಹಾಗಾಗಿ ಇವರಿಬ್ಬರೂ ನಾಯಕರುಗಳು, ಇಬ್ಬರೂ ಬಣದವರು ಏನೆಲ್ಲ ಪ್ರಯತ್ನವನ್ನು ಮಾಡಿದರೂ ಕೂಡ ಅಂತಿಮವಾಗಿ ಅಮಿತ್ ಶಾ ನಿರ್ಧಾರ ಮಾಡಬೇಕಾಗತ್ತೆ. ಅದಕ್ಕೆ ಏನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇನ್ನೊಂದು ಇಂಟ್ರೆಸ್ಟಿಂಗ್ ಆದಂತಹ ಸುದ್ದಿ. ಅದು ನಿನ್ನೆ ನಾನು ಒಂದು ಸ್ವಲ್ಪ ಹೇಳಿದ್ದೆ. ಏನಪ್ಪ ಅಂತಂದರೆ, ಈ ಭಿನ್ನಮತೀಯ ನಾಯಕರು ಎಚ್ ಡಿ ಕುಮಾರಸ್ವಾಮಿಯವರನ್ನು ಭೇಟಿ ಮಾಡಿ ಎಚ್ ಡಿ ಕುಮಾರಸ್ವಾಮಿ ಮೂಲಕ ಅಮಿತ್ ಶಾ ಅವರಿಗೆ ತಮ್ಮ ವಿಷಯ ಏನು ಅನ್ನೋದನ್ನು ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ ಅಂತ. ಯಾಕೆಂದರೆ ಸದ್ಯಕ್ಕೆ ಎಚ್ ಡಿ ಕುಮಾರಸ್ವಾಮಿಯವರ ಮಾತುಗಳನ್ನು ಅಮಿತ್ ಶಾ ಕೇಳ್ತಿದ್ದಾರಂತೆ. ಜೆ ಡಿ ಎಸ್ ಅನ್ನು, ಜೆ ಡಿ ಎಸ್ ನಾಯಕರನ್ನು ಗುಡ್ ಬುಕ್ಸಲ್ಲಿ ಇಟ್ಕೊಳ್ಬೇಕು ಅನ್ನುವಂಥ ಲೆಕ್ಕಾಚಾರ ಬಿ ಜೆ ಪಿಯ ಹೈಕಮಾಂಡ್ ಇದೆ ಅನ್ನುವಂಥ ಮಾಹಿತಿಗಳು ಇದ್ದಾವೆ. ಅದರಿಂದಾಗಿ ಅವರು H D Kumaraswamy through operate ಮಾಡ್ತಿದ್ದಾರೆ. ಅದು ಎಷ್ಟು ಮಟ್ಟಕ್ಕೆ ಸಕ್ಸಸ್ ಆಗುತ್ತೋ ಗೊತ್ತಿಲ್ಲ. ಮತ್ತು ಇವರು ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಭೇಟಿ ಮಾಡಿದ್ದಾರೆ, ಅದು ನಿಜ. ಎಚ್ ಡಿ ಕುಮಾರಸ್ವಾಮಿಯವರು ಅಮಿತ್ ಶಾ ಅವರನ್ನು ಇತ್ತೀಚೆಗೆ ಒಂದ್ಸಲ ಭೇಟಿ ಮಾಡಿದ್ರು ಅನ್ನುವಂಥ ಮಾಹಿತಿ ಕೂಡ ಇದೆ. ಆದರೆ ಕಳೆದ ಮೂರು ದಿನಗಳಿಂದ ಇವರೆಲ್ಲ ಹೋಗಿ ಏನು ದೆಹಲಿಗೆ ಹೋಗಿ ಲಾಬಿ ಮಾಡ್ತಿದಾರಲ್ಲ, ಇದಾದ್ಮೇಲೆ ಎಚ್ ಡಿ ಕುಮಾರಸ್ವಾಮಿಯವರು ಅಮಿತ್ ಶಾ ಅವರನ್ನು ಭೇಟಿ ಮಾಡಿಲ್ಲ, ಅಥವಾ ಯಾವಾಗ ಭೇಟಿ ಮಾಡ್ತಾರೋ ಅದು ಕೂಡ ಗೊತ್ತಿಲ್ಲ. ಅದರಿಂದಾಗಿ ಈಗ ಎಚ್ ಡಿ ಕುಮಾರಸ್ವಾಮಿಯವರ ಪಾತ್ರ ಏನು ಅನ್ನೋದು ಕೂಡ ಬಹಳ ಕುತೂಹಲಕಾರಿಯಾದಂಥ ಸಂಗತಿ. ಒಟ್ಟಿನಲ್ಲಿ ರಾಜ್ಯ ಬಿ ಜೆ ಪಿಯ ಒಳಜಗಳ ದಿನಕ್ಕೊಂದು ರೀತಿಯನ್ನು ಪಡ್ಕೊಳ್ತಾ ಇದೆ. ಸದ್ಯಕ್ಕೆ ಒಳೊಳಗಡೆ ಅಂತ ಇದೆ, ಯಾವಾಗ ಭುಗಿಲೇಳುತ್ತೆ ಅಂತ ಗೊತ್ತಿಲ್ಲ. ಆ ಥರದ ಸಾಧ್ಯತೆ ಇದೆ ಅಂತ ಯಾಕೆ ಅನ್ನಿಸ್ತಿದೆ ಅಂತಂದರೆ, ಖುದ್ದು ಯಡಿಯೂರಪ್ಪ ಅಖಾಡಕ್ಕಿಳಿದಿರೋದ್ರಿಂದ, ಅವರೇ ಖುದ್ದಾಗಿ ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಹೊರಟಿರೋದ್ರಿಂದ. ಸೊ ಇದಿಷ್ಟು ಈ ಬಿ ಜೆ ಪಿ ಬೆಳವಣಿಗೆ ಬಗ್ಗೆಗಿನ ಅಪ್ಡೇಟ್. ವಿಡಿಯೋ ಇಷ್ಟ ಆದರೆ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ತಿಳಿಸಿ. Thank you.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.